ಗೈಸ್, ಇಲ್ಲಿ ನೋಡಿ, ಎಷ್ಟು ದಿನ ಅಂತ ಮರದಲ್ಲಿ ಹಂಗೆ ಕಾಯಿಗಳನ್ನ ಬಿಡೋಕ್ಕಾಗತ್ತೆ? ಸೀಸನ್ ಆಗೋಗುತ್ತಲ್ವ? ಹಂಗಾಗಿ ಏನೋ ಅದೇ ಬಾಧೆ ಬಿದ್ದು ಈ ಕಾಯಿಗಳನ್ನೆಲ್ಲ ಕಿತ್ಕೊಂಡು ಹೋಗಿ ನೋಡಿ ಕೀಳ್ತಾ ಇದ್ದೀವಿ ಇವಾಗ. ಈ ಕಾಯಿಗಳನ್ನೆಲ್ಲ ಕಿತ್ಕೊಂಡು ಮಾರ್ಕೆಟ್ಗೆ ಹಾಕೋಣ ಅಂದರೆ ಅಲ್ಲಿ ರೇಟ್ ಇಲ್ಲ. ಏನು ಮಾಡೋದು ಇವಾಗ? ಸೀಸನಲ್ ಫ್ರೂಟ್ಸ್ ಅಂತೀವಲ್ವ, ಇದು ವರ್ಷಕ್ಕೊಂದ್ಸಲನೇ ಫಸಲು ಬರೋದು. ಈ ಟೈಮಲ್ಲಿ ಪೂರ್ತಿ ರೇಟೇ ಇಲ್ದಿರ ಆಗೋದ್ರೆ ಏನು ಮಾಡೋದು ಈ ರೈತರು? ಏನು ಬೆಳೆಯೋದು? ಮತ್ತು ಮುಂದಕ್ಕೆ ಬೆಳೀಬೇಕು ಅನ್ಸುತ್ತಾ ಇಲ್ಲ ಮರಗಳನ್ನೆಲ್ಲ ಕಟ್ ಮಾಡಿಬಿಟ್ಟು ಮತ್ತು ಬಿಸಾಕೋಣ ಅನಿಸ್ಬಿಡತ್ತಲ್ವ? ಮಾವಿನ ಹಣ್ಣಿನ ನಗರ ಎಂದು ಹೆಸರುವಾಸಿಯಾಗಿರುವಂಥ ಶ್ರೀನಿವಾಸಪುರ, ಇದೇ ತಾಲೂಕಿನ ದೊಡ್ಡಬಂದಾರ್ಲಹಳ್ಳಿ ಗ್ರಾಮಸ್ಥರು ನಾವು. ಕಿಂಗ್ ಆಫ್ ಫ್ರೂಟು ಅಥವಾ ಹಣ್ಣಿನ ರಾಜನಿಗೆ ಮರ್ಯಾದೆ ಕೊಟ್ಟು ನಾವು ಇರೋ ಬರೋ ಕಾಯಿಗಳನ್ನೆಲ್ಲ ಕಿತ್ಕೊಂಡು ನೋಡಿ ಎತ್ತಿ ಟೆಂಪೋಗೋ ಟ್ಯಾಕ್ಟ್ರಿಗೋ ಹಾಕ್ಕೊಂಡು ಹೋದರೆ ರೇಟೇ ಇಲ್ಲ ಅಂತ ಹೇಳ್ತಾರೆ. ಅಲ್ಲಿ ನೋಡಿದ್ರೆ ದಳ್ಳಾಳಿಗಳು ತಿಂತವೆ. ಇವು ರೈತ್ರಿಗೆ ಮಾತ್ರ 1 ರೂಪಾಯಿ ಹಾಕ್ಕೊಡ್ತೀವಿ ಅಂತಾರೆ. ಮಧ್ಯದಲ್ಲಿ ದಳ್ಳಾಳಿಗಳು ತಿನ್ನೋದಲ್ವಾ? ಇದೆಂಥ ನ್ಯಾಯ? ರೈತರೆಲ್ಲರೂ ಅಷ್ಟೇ, ಒಂದು 2-3 ತಿಂಗಳು ಯಾವುದು ಪ್ರಾಡಕ್ಟು ನೀವು ಆಚೆ ಕಡೆ ಬಿಡ್ದಿರ ಇದ್ದರೆ ಆವಾಗ ಗೊತ್ತಾಗತ್ತೆ ರೈತರ ವ್ಯಾಲ್ಯೂ ಏನಿದೆ ಅಂತೇಳ್ಬಿಟ್ಟು. ಮಂಡಿ ಎಲ್ಲ ಖಾಲಿ ಖಾಲಿ ನೋಡಿ, ಏನೋ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಕಾಯಿಗಳು ಕಾಣಿಸ್ತಾ ಇದ್ದಾವೆ. ಯಾಕಂದರೆ ಎಲ್ಲ ಮರದಲ್ಲೇ ತೋಟಗಳಲ್ಲೇ ಇದ್ದೋಗಿದ್ದಾವೆ ಕಾಯಿಗಳು. ಅದನ್ನು ಕಿತ್ತರೆ ಕೂಲಿಯವ್ರಿಗೆ ಅಮೌಂಟ್ ಬರಲ್ಲ, ಅವ್ರಿಗೆ ಕೊಡೋಕ್ಕೂ ಅಮೌಂಟ್ ಸಾಲಲ್ಲ. ಟೆಂಪೋಗೋ ಟ್ಯಾಕ್ಟ್ರಿಗೋ ಹಾಕೊಬಂದರೆ ಅದಕ್ಕೂ ಅಮೌಂಟ್ ಸಾಲಲ್ಲ. ಏನೋ ಬೆಂಬಲ ಬೆಲೆ ಅದೇನೋ ಕೊಡ್ತೀವಿ ಅಂತೇಳಿದಾರಲ್ವ, ಅದಕ್ಕೆ ಹೋಗ್ತಾಯಿದ್ದೀವಿ. ಬನ್ನಿ ತೋರಿಸ್ತೀನಿ ನೋಡಿ ಇದಕ್ಕೆ ಎಷ್ಟು ಪ್ರೋಸೆಸ್ ಇದೆಯೋ. ಇವಾಗ ಫಸ್ಟ್ ನಾವು ವೆಹಿಕಲಲ್ಲಿ ಹಾಕ್ಕೊಂಬಂದಿರ್ತೀವಲ್ವ, ಆ ವೆಹಿಕಲ್ಗಳನ್ನ ಫಸ್ಟು ಎಂಟ್ರಿ ಮಾಡಿಸ್ಬೇಕು. ಇಲ್ಲಿ ಎಂಟ್ರಿ ಮಾಡಿಸೋ ಪ್ಲೇಸ್ ನೋಡಿ ಈ ಕಡೆ. ರೋಡ್ ಸೈಡ್ ನೋಡಿದ್ರೆ ಅಂತೂ ಹೊಟ್ಟೆನೇ ಉರಿದೋಗುತ್ತೆ ನೋಡಿ, ಎಷ್ಟು ವೇಸ್ಟ್ ಮಾಡಿದಾರೋ, ಎಷ್ಟು ಕಾಯಿ ವೇಸ್ಟ್ ಆಗಿದೆಯೋ. ಈ ರೈತರಾದರೆ ಏನು ತಿಂತಾರೋ ಪಾಪ ಅವು. ಇವಾಗ ಮಕ್ಕಳಿಗೆ ಸ್ಕೂಲ್ಗಳಿಗೆ ಫೀಸ್ ಕಟ್ಟೋ ಟೈಮು, ಇವೆಲ್ಲ ಸ್ವಲ್ಪ ರೇಟ್ ಇದ್ದಿದ್ದರೆ ಇವೆಲ್ಲ ರೇಟ್ ಹೋಗಿ ಸ್ವಲ್ಪ ಚೆನ್ನಾಗಿ ಇರ್ತಾಯಿದ್ರಲ್ಲ ರೈತರು ತುಂಬ ಕಷ್ಟ ಬೀಳ್ತಾರೆ ಈ ಸಲ ಅಂತೂ.
ದೇವರೇ ಕಾಪಾಡಪ್ಪ ಈ ಸಲ ರೈತರನ್ನೆಲ್ಲರನ್ನು. ಇಲ್ಲಿ ಎಂಟ್ರಿ ಆದಮೇಲೆ ಈ ವೆಹಿಕಲ್ ಈ ಫ್ರೂಟ್ಸ್ ಎಲ್ಲ ವೆಯ್ಟ್ ಚೆಕ್ ಮಾಡಿಸ್ಬಿಟ್ಟು ಮಂಡಿಗೆ ಹಾಕ್ಬಿಟ್ಟು ಆ ಬಿಲ್ಲು ಮತ್ತು ಈ ಎಂಟ್ರಿ ಬಿಲ್ಲು ಅವೆಲ್ಲ ಇರ್ತಾವಲ್ಲ, ಅವೆಲ್ಲ ಎತ್ಕೊಂಡೋಗಿ ಆಧಾರ್ ಕಾರ್ಡು, ಪಾಸ್ಬುಕ್ಕು ಜೆರಾಕ್ಸು ಇವೆಲ್ಲ ಎತ್ಕೊಂಡೋಗಿ APMC ಯಾರ್ಡಲ್ಲಿ ಕೊಟ್ಟರೆ ಸರ್ಕಾರದಿಂದ ಸ್ವಲ್ಪ ಏನೋ ಅಮೌಂಟು ಹಾಕಿ ಕೊಡ್ತಾರಂತೆ. ನೀವು ಹಾಕಿ ಟ್ರೈ ಮಾಡಿ.